ಜಯ ಶ್ರೀರಾಮ, ಜಯ ಜಯ ಶ್ರೀರಾಮ. ಭಾರತದಲ್ಲಿ ಅಯೋಧ್ಯೆಯಲ್ಲಿಯೇ ರಾಮ್ಲಲ್ಲ ಪುನಃ ಪ್ರತಿಷ್ಠಾಪನೆ. ನಾವು ಯೋಚನೆ ಮಾಡಬೇಕಾಗೋದು ಪ್ರತಿಷ್ಠಾಪನೆ ಪುನಃ ಯಾಕೆ ಅನ್ನೋದ್ರ ಬಗ್ಗೆ. ಅನೇಕ ವರ್ಷಗಳ ಶತಮಾನಗಳ ಕನಸು, ಭಾರತೀಯರೆಲ್ಲರಿಗೂ ಇದು ಸುದಿನ, ಹೀಗೆಲ್ಲವೂ ನಾವು ಆಲೋಚನೆ ಮಾಡೋದಿದೆ. ಅದಕ್ಕೆ ಕಾರಣಗಳು ಅನೇಕವಿವೆ. ಆದರೆ ಒಂದು ಸ್ವಲ್ಪ ತಾರ್ಕಿಕ ಮತ್ತು ತಾತ್ವಿಕ ನೆಲೆಗಟ್ಟಿನಲ್ಲಿ ಯೋಚನೆ ಮಾಡೋದಾದ್ರೆ, ಅಯೋಧ್ಯೆಯಲ್ಲಿ ರಾಮ್ಲಲ್ಲಾ ಪುನಃ ಪ್ರತಿಷ್ಠಾಪನೆ ಯಾಕಾಗಬೇಕು, ಅದ್ರ ಬಗ್ಗೆ ಒಂದು ಕೊಂಚ ಯೋಚನೆ ಮಾಡೋದಾದ್ರೆ ನಮ್ಗೆ ಹೊಳೆಯೋದೇನು ಅಂತಂದ್ರೆ, ರಾಮ ಮತ್ತು ರಾಮ ತತ್ವ ಅಥವಾ ಏನಿದೆಯಲ್ಲ ಅವೆಲ್ಲವೂ ಸಾರ್ವಭೌಮ ಮತ್ತೆ ಸಾರ್ವಕಾಲಿಕ ಹೇಗೆ ಅನ್ನೋದ್ರ ಬಗ್ಗೆ ಕೊಂಚ ಬೆಳಕು ಚೆಲ್ಲಬೇಕಾದೀತು. ಅದು ಯಾಕೆ ಅಂತಂದ್ರೆ, ಯಾವುದೋ ಒಂದು ದೇಶದ ರಾಜ ಈಗಲೂ ಸಹ ರಾಮನೇ, ಅದು ಸಂಪೂರ್ಣ ಅನ್ಯಮತೀಯರು. ಆದರೆ ಮತ್ತೊಂದು ದೇಶದಲ್ಲಿ ಈಗಲೂ ಅವರು ಅನ್ಯಮತೀಯರೇ ಆದರೂ ಸಹ ರಾಮೋತ್ಸವವನ್ನು ಮಾಡ್ತಾರೆ. ನಮ್ಮಲ್ಲಿ ಎಷ್ಟೇ ಒಡಕು ಇದ್ರೂ ಸಹ, ಅಂದ್ರೆ ಧ್ವನಿಯಲ್ಲಿ ಒಡಕು ಇದ್ದಾಗ್ಯೂ ಸಹ ಚಿಂತನೆಯಲ್ಲಿ ರಾಮ ಹೇಗೆ ಬೆಸಗೊಂಡಿದ್ದಾನೆ ಅನ್ನೋದು ಮನನೀಯ. ಇಲ್ಲಿ ರಾಮ ಅನ್ನೋ ಶಬ್ದಕ್ಕೆ ಸಂಸ್ಕೃತದಲ್ಲಿ ಆನಂದ ಅನ್ನೋ ಅರ್ಥವಿರೋದ್ರಿಂದ ರಾಮ ಶತಮಾನಗಳಿಂದ ಸಾರ್ವಭೌಮ ಮತ್ತೆ ಸಾರ್ವಕಾಲಿಕವಾದಂತಹ ಚಿಂತನೆಯನ್ನು ನಮ್ಗೆ ಹರಿಬಿಡ್ತಿದ್ದಾನೆ. ಎಷ್ಟೋ ದೇಶಗಳಲ್ಲಿ ರಾಮಕಥೆಯೇ ಅವರಿಗೊಂದು ಸಂಸ್ಕೃತಿಯನ್ನ, ಪರಂಪರೆಯನ್ನ ಕೊಡಮಾಡಿದೆ ಅನ್ನೋದನ್ನು ನಾವು ಮರಿಬಾರದು. ಅಂಥ ರಾಮ ಹುಟ್ಟಿರಬಹುದಾದಂತಹ ರಾಮ ಜನ್ಮಸ್ಥಾನ ಅಂತ ಅಂದ್ಕೊಂಡು ಕರೆದುಕೊಂಡಂತಹ ಅಯೋಧ್ಯೆಯಲ್ಲಿ ರಾಮಲಲ್ಲ ಪುನಃ ಪ್ರತಿಷ್ಠಾಪನೆ ಆಗ್ತದೆ ಅಂತ ಹೇಳಿದ್ರೆ ಅದಕ್ಕೆಲ್ಲರಿಗೂ ಸಾಮಾನ್ಯವಾಗಿ ಒಂದು ಭಾವೋನ್ಮಾದ, ಭಾವೋದ್ವೇಗ ಇದ್ದೇ ಇದೆ. ಆದರೆ ನಾವು ಅರ್ಥ ಮಾಡ್ಕೊಳ್ಬೇಕಾದ ಸಂಗತಿ ಏನು ಅಂತಂದ್ರೆ, ಒಂದು ಮಂದಿರ ನಿರ್ಮಾಣ ಯಾತಕ್ಕಾಗಿ? ಮಂದಿರ ಅಂದ್ರೆ ಏನು? ಪ್ರತಿ ಮಂದಿರ ಒಂದು ಸಾಂಸ್ಕೃತಿಕ ಮುಖಮಂಟಪ. ಅಲ್ಲಿ ನ್ಯಾಯ ತೀರ್ಮಾನದ ಆದಿಯಾಗಿ ಅನೇಕ ಪ್ರಸ್ತುತಿಗಳ ಜೊತೆಗೆ ಒಂದು ಇಡೀ ನಾಗರಿಕತೆಗೆ ಬೇಕಾದಂತಹ ಅಷ್ಟು ಸರಕನ್ನ ಒಂದು ಮಂದಿರ ಕೊಡಮಾಡ್ತಾ ಇತ್ತು ಅನ್ನೋದನ್ನು ನಾವು ಮರೀದೆ ನಮ್ಮ ಭಾರತ ಪುಣ್ಯಭೂಮಿ ಭಾರತದಲ್ಲಿ ರಾಮ ಜನ್ಮಭೂಮಿಯಲ್ಲಿ ಮಂದಿರವನ್ನ ಯಾರ್ದೋ ಅಟಾಟೋಪವನ್ನು ಹೇಸ್ಕೊಳ್ಳೋಕೋ ಅಥವಾ ಅದ್ರ ಮೇಲಿನ ದಿಗ್ವಿಜಯಕ್ಕೋ ಅಥವಾ ಅವ್ರನ್ನ ಕಡೆಗಣಿಸೋಕೋ ಅಥವಾ ಅವ್ರ ಅವಮಾನಿಸೋಕೋ ಅವ್ರ ತುಚ್ಛೀಕರಣಕ್ಕೋ ಅಥವಾ ತುಷ್ಟೀಕರಣಕ್ಕೋ ಎರಡಕ್ಕೂ ಮಾಡ್ತಾ ಇಲ್ಲ. ರಾಮ ಮಂದಿರ ನಿಜವಾಗಿಯೂ ಬೇಕಾದದ್ದು ಯಾಕೆ, ನಮ್ಮ ಹಿರಿಯರು ಯಾಕೆ ಅದನ್ನ ಯೋಚನೆ ಮಾಡಿದ್ರು ಅಂತಂದ್ರೆ, ರಾಮ ಮಂದಿರ ಬೇಕಾಗಿರೋದೇ ನಮಗೆ ಒಂದು ಸಾಂಸ್ಕೃತಿಕ ಮುಖಮಂಟಪವಾಗಿ ನಮಗೆ ದಕ್ಕಲಿ ಅನ್ನೋ ಕಾರಣಕ್ಕಾಗಿ. ಇಲ್ಲಿ ಯಾರ್ದೋ ಮೇಲಿನ ಶ್ರೇಯವನ್ನು ಅಥವಾ ಯಾರ್ದೋ ಮೇಲಿನ ಪಾರಮ್ಯವನ್ನು ಮೆರೆಯೋದಕ್ಕೋ ಅಥವಾ ನಾವು ಪ್ರಾಶಸ್ತ್ಯವನ್ನ ಸಂಪಾದಿಸೋದಕ್ಕೂ ಮಾಡ್ತಿರೋ ಮಂದಿರ ಅಲ್ವೇ ಅಲ್ಲ ಅಂತ ನನಗೆ ಖಂಡಿತವಾಗಿಯೂ ಅನ್ನಿಸಿದೆ. ರಾಮ ಮಂದಿರ ನಮಗೆ ಬೇಕಾಗಿರುವಂಥದ್ದೇ ಅದು ಕೇವಲ ಪೂಜಾ ಸ್ಥಳವಾಗಿ ನಮಗೆ ಲಭ್ಯವಾಗ್ತಾ ಇಲ್ಲ, ಅದಕ್ಕೂ ಮಿಗಿಲಾದಂತಹ ಅನೇಕ ಸಂಗತಿಗಳು ನಮಗೆ ಲಭ್ಯವಾಗುತ್ತೆ. ಅದನ್ನು ನಾವು ಭಾರತೀಯರಾದಂತಹ ಮತ್ತೆ ಭಾರತೀಯರ ಅಲ್ಲದಂಥವರು ರಾಮ ಮಂದಿರ ಯಾಕೆ ಬೇಕು? ಉದಾಹರಣೆಗೆ ಮಾನನೀಯ ಪ್ರಧಾನಮಂತ್ರಿ ಮೋದಿಯವರು ಎಷ್ಟು ಚಂದದ ಉಲ್ಲೇಖವನ್ನ, ಎಷ್ಟು ಚಂದದ ಆದೇಶವನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಮಂದಿರದಲ್ಲಿ ಏನೆಲ್ಲ ಇರಬೇಕು ಅಂದ್ರೆ ಅನ್ಯಮತೀಯನೂ ಸಹ ಅಲ್ಲಿಗೆ ಬಂದಾಗ ರಾಮನ ವಾಲ್ಮೀಕಿ ಕೃತ ರಾಮಾಯಣ ಏನಿದೆ, ಅದರಲ್ಲಿದ್ದಂಥ ಅನೇಕ ಪ್ರಸಂಗಗಳು, ಅವನು ನಿಷಾದನಾಗಿರ್ಬೋದು ಅಥವಾ ಶಬರಿ ಆಗಿರ್ಬೋದು, ಅವೆಲ್ಲವೂ ಪ್ರಸಂಗಗಳನ್ನ ಪುತ್ಥಳಿ ರೂಪದಲ್ಲಿ ಅಲ್ಲಿ ಕಾಣಸಿಗಬೇಕು. ಅಂದ್ರೆ ನಾವು ಆಗಿಂದ ಮಾತಾಡ್ಕೊಳ್ತಿರುವಂತಹ ಸಾಂಸ್ಕೃತಿಕ ಮುಖಮಂಟಪ ಇದೆಯಲ್ಲ, ಹೇಗೆ ಒಂದು ಸಂಸ್ಕೃತಿಯನ್ನು ನೇರ್ಪುಗೊಳಿಸೋಕೆ, ರೂಪುಗೊಳಿಸೋದಕ್ಕೆ ಒಂದು ಮಂದಿರ ಅಥವಾ ಮಂದಿರದ ಪರಿಸರ, ಅಲ್ಲಿನ ಪೂಜಾ ವಿಧಿ ವಿಧಾನ ವಿದ್ಯುಕ್ತವಾಗಿ ನಡೆಯುವಂತಹ ಆ ಎಲ್ಲವೂ ನಮಗೆ ದಾರಿದೀಪವಾಗಿ, ದಾರಿ ದೀವಿಗೆಯಾಗಿ ಬರುವ ತಲೆಮಾರುಗಳಿಗೆ ಪಥದರ್ಶಿಯಾಗಿ ದಕ್ಕೀತು ಅನ್ನೋದೇ ನಮಗಿಲ್ಲಿ ಲೆಕ್ಕಾಚಾರದ ವಿಚಾರ ಅಂತ ಅನ್ಸುತ್ತೆ. ಇಲ್ಲಿ ಲೆಕ್ಕ ಯಾಕೆ ಹೇಳ್ತೀವಿ ಅಂತಂದ್ರೆ ಇದು ಗಣಿತವೇ. ಒಂದು ಸಂಸ್ಕೃತಿಯ ಒಂದು ಪರಂಪರೆ ಪರಮವಾದ್ದನ್ನ ಪೊರೆಯೋದು ಪರಂಪರೆ ಅಂತ ಹೇಳಲಾಗಿದೆ. ಪರಮವಾದ್ದು ನಮಗೆ ರಾಮಾಯಣವಾಗಲಿ ಮಹಾಭಾರತವಾಗಲಿ ಈ ನಾಡಿನ ನಮ್ಮ ನೆಲದ ಈ ಪುಣ್ಯ ಗ್ರಂಥಗಳೇನಿವೆಯಲ್ಲ, ಇವು ಅನೇಕರಿಗೆ ದೀವಳಿಗೆಯಾಗಿ, ಅನೇಕರಿಗೆ ದಾರಿ ದೀವಿಗೆಯಾಗಿ ಯಾಕೆ ಪಥದರ್ಶಿಯಾಗಿದೆ ಲಭ್ಯ ಅಂತ ಹೇಳಿದ್ರೆ, ಅದರಲ್ಲಿರುವಂತಹ ಪ್ರಸಂಗಗಳು ಕೇವಲ ಕಥನವಾಗಿ, ಪ್ರಹಸನವಾಗಿ, ಪ್ರಸಂಗಗಳಾಗಿ ಉಳಿದಿಲ್ಲ. ಅದು ಯಾಕೆ ಈಗಲೂ ಸರ್ವಮಾನ್ಯವಾಗಿದೆ ಮತ್ತು ಜೀವಂತವಾಗಿದೆ ಅಂತಂದ್ರೆ ಅದರಲ್ಲಿರುವಂತಹ ತಥ್ಯ. ಗೀತೆ ಯಾಕೆ ಗೀತೆಯಲ್ಲೇ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಅಡಗಿದೆ ಅಂತ ಹೇಳ್ತೇವೆ ಅಂತಂದ್ರೆ, ಹೌದು, ನಮಗೆ ಈ ದಿನನಿತ್ಯ ಬೇಕಾಗಿರುವಂತಹ ಅಷ್ಟೂ ಸಂಗತಿಗಳಿಗೆ, ಅಷ್ಟೂ ಪ್ರಶ್ನೆಗಳಿಗೆ ಬಹಳ ದೊಡ್ಡ ಉತ್ತರ ನಮಗೆ ಗೀತೆ ಸಿಗೋದಾದ್ರೆ, ರಾಮಾಯಣವು ನಮ್ಮ ಬದುಕನ್ನ ಅದೇ ರೀತಿಯಲ್ಲಿ ಮರ್ಯಾದಾ ಪುರುಷೋತ್ತಮವಾದ ಒಬ್ಬೊಬ್ಬರನ್ನ ರೀತಿಯಲ್ಲಿ ಸೀತಾಪತಿ ಅಂತ ಕರೀತೇವೆ. ಒಬ್ಬೊಬ್ಬರ ರೀತಿಯಲ್ಲಿ ಮಿಥಿಲಿನಲ್ಲಿ ಅದನ್ನ ಸೀತೆಯ ಗಂಡ ಅನ್ನೋ ರೀತಿಯಲ್ಲಿ ಹೇಳುವಂಥದ್ದು, ಅಥವಾ ರಾಮಲಲ್ಲ ಅಂತ ಕರೆದು ರಾಮನಲ್ಲ, ಬಾಲ್ಯದ ರಾಮನನ್ನ ಅಯೋಧ್ಯೆಗೆ ಹೋದ ನೋಡ್ಬೋದು ನೀವು, ಎಂಥ ಸಂಭ್ರಮ ಇದೆ ಮನಸ್ಸುಗಳಲ್ಲಿ ನೀವು ಗಮನಿಸಿರ್ಬೋದು. ಮಂತ್ರಾಕ್ಷತೆ ಅಲ್ಲಿಂದ ಬಂದಿದೆ ಅಂತಂದಾಗ ಭಜನೆ ಮಾಡೋದೇನು, ಅದರಿಂದ ಮನಮನೆಗೆ ಸಹರ್ಷ ಹೋಗಿ ಅದನ್ನ ವಿತರಿಸೋದೇನು, ಅದು ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಅಂದ್ರೆ ಭಾವನಾತ್ಮಕವಾಗಿಯೂ ಸಹ ಒಬ್ಬ ರಾಮಲಲ್ಲ, ಒಬ್ಬ ರಾಮ ಮರ್ಯಾದಾ ಪುರುಷೋತ್ತಮ ಶ್ರೀರಾಮ ಹೇಗೆ ನಮ್ಮನ್ನು ಆವರಿಸ್ಕೊಂಡ್ಬಿಟ್ಟಿದ್ದಾನೆ, ಆವಿರ್ಭವಿಸಿದ್ದಾನೆ, ಇವೆಲ್ಲವೂ ತುಂಬಾ ನಿಜವಾದ ಅರ್ಥದಲ್ಲಿ ಮನನೀಯ ಮತ್ತೆ ಗಮನೀಯ. ಈ ಎಲ್ಲ ಕಾರಣಗಳಿಗೆ ನನಗನ್ಸೋದು, ಈಗೇನು ರಾಮ ಮಂದಿರ ನಿರ್ಮಾಣವಾಗ್ತಾ ಇದೆ, ಆ ನಿರ್ಮಿತಿಯ ಹಿಂದೆ ಅಡಗಿರಬಹುದಾದ ಈ ಎಲ್ಲ ಸತ್ಯ ಮತ್ತು ತಥ್ಯಗಳನ್ನ ಅನ್ವೇಷಿಸೋದಿದೆಯಲ್ಲ, ಅದು ನಿತ್ಯ ಅನ್ವೇಷಣ ಶೋಧ ಪ್ರವೃತ್ತಿಯಿಂದಾಗಿ ಮಂದಿರ ಏಕೆ ಬೇಕು ಅಂತ ನಾವು ಯೋಚನೆ, ಒಂದು ಸಣ್ಣ ಒಂದು ವಿವೇಕದಿಂದ ವಿಚಾರವಾದಿಗಳಾಗಿ ಯೋಚನೆ ಮಾಡಿದಾಗ್ಯೂ ಸಹ ನನಗೆ ಬೇಕಾಗಿರುವಂಥದ್ದು, ಮಂದಿರ ಕೇವಲ ಒಂದು ಪೂಜಾ ಸ್ಥಳವಾಗಿ ಅಷ್ಟೇ ನಮಗೆ ಗೋಚರವಾಗ್ತಾ ಇಲ್ಲ, ಅದಕ್ಕೆ ಮಿಗಿಲಾದಂಥ ಅನೇಕ ವಿಚಾರಗಳನ್ನ ಅದು ನಮಗೆ ದಾರಿದೀವಿಗೆಯಾಗಿ ನಮಗೆ ಕೊಡು ಮಾಡ್ತಾ ಇದೆ. ಹಾಗೆ ಕೊಡು ಮಾಡ್ತಿರುವಂಥ ರಾಮ ಮಂದಿರನ್ನ ಈಗ ಏನು ಕಡಿಮೆ ಮಾಡ್ತೀವಿ, ಬರುವ ತಲೆಮಾರುಗಳನ್ನ ಹೇಗೆ ಸಂರಕ್ಷಿಸಿ ಇಟ್ಕೊಳ್ತಾರೆ ಆ ರಾಮ ಮಂದಿರವನ್ನ, ಅಂಥ ಪುಣ್ಯ ಭೂಮಿ ಅಲ್ಲೇ ಅಯೋಧ್ಯೆಯಲ್ಲಿ ಆಗ್ತಿರುವಂಥ ರಾಮ ಮಂದಿರವನ್ನ ನಾವು ಹೇಗೆ ಕಾಪಾಡಿಕೊಳ್ತೇವೆ. ಕಾಪಾಡಿಕೊಳ್ಳೋದು ಅಂದ್ರೆ ಕೇವಲ ಭೌತಿಕವಾಗಿ ಮಂದಿರದ ಗೋಡೆಗಳನ್ನ, ಕಂಬಗಳನ್ನ ಕಾಪಾಡೋದು ಅಂತಲ್ಲ, ಇಡೀ ಚಿಂತನೆಯನ್ನ, ಆಲೋಚನೆ ಮತ್ತೆ ಆಲೋಡನೆ, ರಾಮಾಲೋಚನೆ ರಾಮಾಲೋಡನೆಯನ್ನ ನಾವು ಹೇಗೆ ಕಾಪಿಟ್ಟು ಕಾಪಾಡಿಕೊಳ್ತೇವೆ ಅನ್ನೋದು ಬಹಳ ಮುಖ್ಯವಾಗಿಬಿಡುತ್ತೆ. ಈ ನಿಟ್ಟಿನಿಂದಲೂ ಸಹ ರಾಮ ಮಂದಿರ ಮತ್ತೆ ಈಗ ನಿರ್ಮಾಣಗೊಳ್ತಿರುವ ರಾಮ ಮಂದಿರದ ಹಿಂದಿನ ಈ ಅಷ್ಟೂ ಒಂದು ಪ್ರಯಾಣವೇನಿದೆ, ಆ ಪ್ರಯಾಣ ನಮ್ಮೆಲ್ಲರನ್ನೂ ಎಂದಿನಂತೆ ಕೈ ಹಿಡಿದು ನಡೆಸಲಿ ಮತ್ತೆ ಶ್ರೀರಾಮ ಜಾಜ್ವಲ್ಯಮಾನವಾಗಿ ಪ್ರಜ್ವಲಿಸಿ ನಮ್ಮೆಲ್ಲರಿಗೂ ಸದ್ಬುದ್ಧಿಯನ್ನು ಕೊಟ್ಟು ದುರ್ಜನ ಸಜ್ಜನೋ ಭೂಯ ಸಜ್ಜನ ಶಾಂತಿ ಶಾಂತಿ ಮಾಪನ್ಯಾತ್ ಅಂತ ಹೇಳಿ ಹೇಳ್ತೀವಿ. ದುರ್ಜನರಲ್ಲೂ ಸಜ್ಜನರಾಗಲಿ, ಸಜ್ಜನರಿಗೆ ಶಾಂತಿ, ಸಜ್ಜನರಲ್ಲಿ ಶಾಂತಿ ನೆಲೆಗೊಳ್ಳಲಿ ಅನ್ನೋ ನಮ್ಮ ಸುಭಾಷಿತ ದೇವವಾಣಿ ವಾಕ್ಯವೇನಿದೆ ಅದು ಸಾಕಾರಗೊಳ್ಳಲಿ. ಮತ್ತೆ ಈಗ ಸಿಗ್ತಿರುವಂತಹ ಆಕಾರವಿದೆಯಲ್ಲ, ಆ ಆಕಾರ ನಿರಾಕಾರ ರೂಪಿಯಾದಂತಹ ರಾಮನಿಗೂ ಸಹ ಸಾಕಾರಗೊಳಿಸುವಂತಹ ಬಹಳ ದೊಡ್ಡ ಶಕ್ತಿ ಕೇಂದ್ರವಾಗಿ ಅದು ಹೊರಹೊಮ್ಮುತ್ತೆ ಅನ್ನೋ ಭಾವನೆ ಎಲ್ಲ ಭಾರತೀಯರದು, ಭಾರತದ ಆಚೆಗಿರುವಂತಹ ಎಲ್ಲ ಸನಾತನಿಗಳದು ಮತ್ತು ಅವರೆಲ್ಲ ಆ ಮನಸ್ಥಿತಿ ಇರುವಂಥವರು. ಯಾರೊಬ್ಬರು ಸಹ ರಾಮನ ಜನ್ಮಭೂಮಿಯಲ್ಲಿ ದೇವಸ್ಥಾನ ಯಾಕೆ ಬೇಕು ಅಂತ ಯಾರೂ ಕೇಳೋಲ್ಲ. ಹಾಗೆ ಕೇಳುವವರು ಅವರವರ ಅಟಾಟೋಪ ಮತ್ತೆ ಅವರವರ ಸ್ವಹಿತ ಸಾಧನೆಗೋಸ್ಕರ ಮಾಡ್ತಿರ್ಬೋದೇ ಹೊರತು ಅವರ ಒಳಮನಸ್ಸು ಸಹ ರಾಮನನ್ನ ಆರಾಧನೆ. ಹೀಗೆಲ್ಲ ಕೇಳ್ತಿರೋರು ಸಹ ಅವ್ರ ಮನೆಯಲ್ಲಿ ರಾಮನ ಪಟ ರಾರಾಜಿಸಿರುವುದನ್ನು ನಾನು ಗಮನಿಸಿದ್ದೇನೆ. ಮನದಲ್ಲಿ ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ಅಂತ ನಮಗೆ ಇರುವಂತಹ ಪದ್ಯದ ಹಾಗೆ ರಾಮ ಅಂದ್ರೆ ಆನಂದ, ಯಾರಿಗೆ ಬೇಡ ಆನಂದ. ಹಾಗಾಗಿ ರಾಮ ಎಲ್ಲರಿಗೂ ಬೇಕು. ರಾಮನಲ್ಲ ನಮ್ಮೆಲ್ಲರನ್ನೂ ಕೈ ಹಿಡಿದು ನಡೆಸಲಿ, ಕಾಪಾಡ್ತಿರ್ಲಿ, ನಿರಂತರತೆಯನ್ನು ಪಡೀಲಿ. ಚಿರಂತನವಾದಂತಹ ರಾಮ ಉತ್ಸವ ನಮ್ಮ ಕೇವಲ ಅಯೋಧ್ಯೆಯಲ್ಲಿ ಅಷ್ಟೇ ಅಲ್ಲದೆ ಇಡೀ ಭೂಖಂಡದಲ್ಲಿ ನಮ್ಗೆ ಆಗ್ತಾ ಹೋಗಲಿ. ಹಾಗೆ ರಾಮನನ್ನ ಆರಾಧಿಸುವ ಮನಸ್ಸುಗಳು ಜೊತೆ ರಾಮನ ಆದರ್ಶಗಳನ್ನ ಪಾಲಿಸುವಂತಹ ತತ್ವವನ್ನು ಅನುಸರಿಸುವಂತಹ ಎಲ್ಲ ಜೀವ ಸಂಕುಲ ಇದೆಯಲ್ಲ, ಅದು ಗಮನಿಸಿರ್ಬೋದು. ಯಾವುದೋ ಒಂದು ಮಂಗ ಸಹ ಹನುಮಂತನ ರೂಪದ ನಾವು ಹೇಳ್ಕೊಳ್ತೇವೆ ನಾವು, ಅದು ಸಹ ರಾಮ ಅಂತ ಅನ್ನೋ ಇದಕ್ಕೆ ಒಬ್ಬ ಕಲಾವಿದನಿಗೆ, ಒಬ್ಬ ಬರಹಗಾರನಿಗೆ, ಒಬ್ಬ ಕವಿಗೆ, ಯಾರ್ಯಾರಿಗೆ ಹೇಗೆ ಹೇಗೆ ರಾಮ ಎಷ್ಟು ಸ್ತೋತ್ರನಾಗಿದ್ದಾನೆ, ಎಂಥ ದೊಡ್ಡ ಮೂಲ ಆಗಿದೆ ಅದನ್ನು ಗಮನಿಸಿದಾಗೂ ಸಹ ರಾಮ ಸರ್ವಾಂತರ್ಯಾಮಿ ಆಗಿದ್ದಾನೆ. ಮತ್ತೆ ಎಲ್ಲ ರೀತಿಯಲ್ಲಿ ಎಲ್ಲರೂ ಬೆರೆತ್ಕೊಂಡಿದ್ದಾನೆ. ನಮ್ಮ ನಮ್ಮ ರಾಮ ಅಂದ್ರೆ ರೋಮಾಂಚನ, ರಾಮ ಅಂದ್ರೆ ಅಭಿಮಾನ, ರಾಮ ಅಂತಂದ್ರೆ ಕೇವಲ ಅಭಿಮಾನದ ಸಿಂಚನ ಅಷ್ಟೇ ಅಲ್ಲ, ರಾಮ ಅದಕ್ಕಿಂತಲೂ ಮಿಗಿಲಾದಂತಹ ಅನೇಕ ಸತ್ಯಗಳನ್ನು ತಥ್ಯಗಳನ್ನು ಹೇಳ್ತಾ ಇರೋದ್ರಿಂದ ಗಮನಿಸಬೇಕು. ನಾವೆಲ್ಲ ತುಂಬಾ ಮತೀಯ ಹೊಡೆದಾಟಗಳಿಗೆ ಹೊಡೆದಾಡ್ತಿರ್ತೀವಿ. ಆದ್ರೆ ರಾಮನ ಮೂಲ ಕೆದಕ್ತಾಗ್ಲೂ ಸಹ ನಮಗೆ ನಾವೆಷ್ಟು ಸಹಿಷ್ಣು, ನಾವೆಷ್ಟು ಆರಾಧಕರು, ನಾವೆಂಥ ವಿಚಾರಗಳನ್ನ ಮುಂದಿಟ್ಕೊಂಡಿದ್ದೇವೆ, ನಾವು ಯಾಕೆ ರಾಮನನ್ನು ಆರಾಧಿಸಬೇಕು ಅನ್ನೋದನ್ನ ಮರ್ಯಾದಾ ಪುರುಷೋತ್ತಮ ರಾಮ ಮಾತು, ರಾಮನ ಕಥನ, ರಾಮ ಘಟಿಸಿಯೇ ಇಲ್ಲ, ಕಪೋಲಕಲ್ಪಿತ ಕಾಲ್ಪನಿಕ ಅಂತ ಹೇಳಿದಂಥವ್ರಿಗೂ ಸಹ ಈಗ ಹೌದು ರಾಮನ ಆಗ್ತಿರೋದು ಬಹಳ ಒಳ್ಳೇದು ಅಂತ ಹೊಸ ವರಸೆಯನ್ನಾಗಿ ಹೇಳುವಂತ ಮಾತೇನು ಅಂತಂದ್ರೆ, ರಾಮನ ದೇವಸ್ಥಾನವೊಂದನ್ನು ಕಟ್ಟಿದ್ರಿ, ಆದ್ರೆ ರಾಮ ರಾಜ್ಯ ಯಾವಾಗ ಮಾಡ್ತೀರಿ ಅಂತ ಕೇಳೋ ಪ್ರಶ್ನೆ ಇದೆಯಲ್ಲ, ಅದು ನಾವು ಮಾಡಿಕೊಂಡಾಗ ಆಗೋದು, ಯಾರಾದ್ರೂ ಮಾಡುವುದಲ್ಲ. ಅದು ಆತ್ಮಗತ ಅದು. ಹಾಗಾಗಿ ಪರಹಿತಕ್ಕಾಗಿ ಆತ್ಮಗತ ಕೆಲಸಗಳನ್ನು ಮಾಡಿದಾಗ ಮಾತ್ರವೇ ನಮಗೆ ರಾಮರಾಜ್ಯ ಕಂಡಿತು. ರಾಮರಾಜ್ಯ ಅನ್ನೋದು ಪರಿಕಲ್ಪನೆಯ ಹೊರತು ಯಾರಾದರೂ ಅದನ್ನು ಮಾಡಿಸುವ ಹಾಗಲ್ಲ. ಅದು ಭಾರತದಲ್ಲಿರೋ ಅಷ್ಟೇ ಅಲ್ಲದೆ ಭಾರತದ ಚಿಂತನೆಗಳನ್ನ ಒಪ್ಪುವಂತಹ, ವಿಶ್ವದಾದ್ಯಂತ ಇರುವಂತಹ ವೈಶ್ವಿಕ ಚಿಂತನೆ ಇಟ್ಕೊಂಡಂತಹ ಎಲ್ಲರೂ ರಾಮ ಮತ್ತೆ ರಾಮನ ಆರಾಧಕರೇ ಆಗಿದ್ದಾರೆ ಅನ್ನೋದು ಸ್ವತಃಸಿದ್ಧವೂ ಹೌದು, ಶತಸಿದ್ಧವೂ ಹೌದು. ಈ ಚಿಂತನೆಗಳಿಂದ ಇಟ್ಕೊಂಡು ನಾವು ಬರುವ ತಲೆಮಾರುಗಳಿಗೆ ರಾಮ ಅಂದ್ರೆ ಹೇಗೆ ಗ್ರಹಿಸಬೇಕು, ಹೇಗೆ ಅವನು ನಿತ್ಯಗ್ರಾಹಿ ಅನ್ನೋದನ್ನ ನಾವು ಹೇಳ್ಕೊಡ್ಬೇಕಾಗಿದೆ. ಬರೋ ತಲೆಮಾರುಗಳಿಗೆ ಕೇವಲ ಮಂದಿರ ನಿರ್ಮಾಣ ಮಾಡಿದೆ ಅಷ್ಟೇ ಆಗೋದಿಲ್ಲ. ಆ ಮಂದಿರದ ಆಚೆಗಿನ ಅನೇಕ ಸತ್ಯಗಳನ್ನ ಹಿರಿಯರು ನಮಗೆ ನಿರಂತರವಾಗಿ ಬೋಧಿಸ್ತಲೇ ಇದ್ದಾರೆ. ಆ ಸತ್ವಬೋಧೆ, ಸತ್ಯಬೋಧೆ ಇದೆಯಲ್ಲ, ಅದು ನಮ್ಮೆಲ್ಲರಿಗೂ ನಿಜವಾದ ಅರ್ಥದಲ್ಲಿ ದಾರಿದೀಪ ಆಗಲಿದೆ. ಆ ಕಾರಣಕ್ಕಾಗಿ ಬರುವ ತಲೆಮಾರುಗಳು ಮತ್ತೆ ನಮ್ಮ ಸಮಕಾಲೀನರೆಲ್ಲರೂ ಗಮನಿಸಬೇಕಾದ್ದು, ನಾವು ಆನಂದ ತುಂದಿಲರಾಗಿ ರಾಮ ರಾಮನ ದೇವಸ್ಥಾನ ಅಂತ ಹೇಳ್ತಿದ್ದೀವಲ್ಲ, ಆ ದೇವಳದ ಆಚೆ ಹಾಗಾಗಿ ಬಾಲಕ ರಾಮನನ್ನ, ಅಂದ್ರೆ ತರುಣನೂ ಆಗಿಲ್ಲದ ಬಾಲಕ ರಾಮನನ್ನು ಪ್ರತಿಷ್ಠಾಪಿಸಲಾಗಿದೆ. ಅದ್ರ ಹಿಂದೆ ಅನೇಕ ಸತ್ಯಗಳಿವೆ. ನಾವೊಬ್ಬ ಪ್ರೌಢ ರಾಮನನ್ನೇ ಮಾಡ್ಬೋದಾಗಿತ್ತು.
ಆ ಮೂರ್ತಿಯನ್ನೇ ನಾವು ಕಡಿದು ಮಾಡ್ಬೋದಾಯ್ತು. ಅಂದ್ರೆ ರಾಮಲಲ್ಲ ಅಂತ ಹೇಳ್ತಿದ್ದೇವೆ ನಾವು. ಅಂದ್ರೆ ಆ ಥರದ ಬಾಲಕ ರಾಮನನ್ನ ಮಾಡಿದಾಗ ಅವನು ಇನ್ನೂ ಇಷ್ಟು ಸುದೀರ್ಘವಾದಂತಹ ಪ್ರಯಾಣ ಇದೆ ನಮಗೆ, ನಮ್ಮ ಬದುಕಿನಲ್ಲಿ ಮತ್ತು ಆತನ ಬದುಕಿನಲ್ಲಿಯೂ. ನಮ್ಮ ಕೈ ಹಿಡಿದು ನಡೆಸುವಂತಹ ಒಂದು ದಿವ್ಯ ಶಕ್ತಿಯಾಗಿ ರಾಮ ಎಂದಿಗೂ ಜೊತೆಗಿರ್ತಾನೆ ಅನ್ನೋ ಮಾತನ್ನ ಈ ಕ್ಲುಪ್ತ ಅವಧಿನಲ್ಲಿ ಹೇಳೋದು ಬಹಳ ವಿಚಾರ ಎಷ್ಟು ವಿಶಾಲವಾಗಿದೆ ಅಂತ ಹೇಳಿದ್ರೆ, ಸಾಗರೋಪಾದಿ ರಾಮನ ವಿಚಾರ ಅಂತ ಹೇಳಿದ್ರೆ ಒಂದು ಸಮುದ್ರದ ಮುಂದೆ ನಿಂತ್ಕೊಂಡು ಒಂದು ಆಪೋಷಣ ತಗೊಂಡ ಹಾಗೆ, ಒಂದು ಹನಿ ನೀರು ಕುಡಿದ ಹಾಗೆ. ಆದರೆ ಆಳ ತಲಸ್ಪರ್ಶಿ ಅಧ್ಯಯನ ಮಾಡಿದಾಗೆಲ್ಲ ರಾಮ ನಮಗೆ ಭಿನ್ನ ರೀತಿಯಲ್ಲಿ ತುಂಬಾ ವಿವಿಧ ಉದ್ದೇಶ ಇಟ್ಟುಕೊಂಡು ಈ ಮಂದಿರವಷ್ಟೇ ಅಲ್ಲದೆ ಅದರ ಹಿಂದಿನ ಚಿಂತನೆ ಅಡಗಿದೆ ಅನ್ನೋದನ್ನು ನಾವು ಮನನ ಮಾಡ್ಕೊಳ್ಬೇಕು ಅನ್ನೋ ಮಾತನ್ನ ಹೇಳ್ತಾ, ಜಯ ಶ್ರೀರಾಮ, ಜಯ ಜಯ ಶ್ರೀರಾಮ.